ಬೆಂಗಳೂರು: ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ನಿಧನದ ಹಿನ್ನೆಲೆಯಲ್ಲಿ ನಾಳೆ ಸರಕಾರಿ ಶಾಲೆ, ಕಾಲೇಜು, ಸರಕಾರಿ ಕಚೇರಿಗಳಿಗೆ ರಜೆ ಘೋಷಣೆ ಮಾಡಿ ಸರಕಾರ ಆದೇಶ ಹೊರಡಿಸಿದೆ. ರಾಜ್ಯದಲ್ಲಿ 3 ದಿನಗಳವರೆಗೆ ಶೋಕಾಚರಣೆ ಘೋಷಿಸಲಾಗಿದ್ದು, ಯಾವುದೇ ರೀತಿಯ ಮನರಂಜನಾ ಕಾರ್ಯಕ್ರಮ ಮಾಡದಂತೆ ನಿಷೇಧ ಹೇರಲಾಗಿದೆ. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಅಂತಿಮ ಸಂಸ್ಕಾರ ಮಂಡ್ಯ ಜಿಲ್ಲೆಯಲ್ಲಿ ನಾಳೆ ನೆರವೇರಲಿದೆ. ಮೃತರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ಕೋಡಿಮಠ ಶ್ರೀಗಳು ಇವರ ಕುಟುಂಬಕ್ಕೆ ಮತ್ತು ಅಭಿಮಾನಿಗಳಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥನೆ.
ಮಾಜಿ ಮುಖ್ಯಮಂತ್ರಿಗಳು, ರಾಷ್ಟ್ರದ ನಾಯಕರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ದುಡಿದವರು, ಜನಹಿತ ರಾಷ್ಟ್ರಪ್ರೇಮಿರ್ತಕ್ಕಂಥ ಎಸ್ ಎಂ ಕೃಷ್ಣವರ ನಿಧನ ತುಂಬಲಾರದ ನಷ್ಟ. ಯಾಕೆಂದರೆ ನಾನು ಬೆಂಗಳೂರಿನಲ್ಲಿ ಓದ್ತಾ ಇದ್ದಾಗ ಅಲ್ಲಿ ಲೆಕ್ಚರ್ ಆಗಿದ್ದರು ಅವರು ಲಾ ಕಾಲೇಜಿನಲ್ಲಿ. ಮತ್ತು ಅನೇಕ ಸಾರಿ ಇಲ್ಲಿಗೆ ಎರಡು ಮೂರು ಸತಿ ಬಂದಿದ್ದರು. ಉಪಮುಖ್ಯಮಂತ್ರಿ ಇದ್ದಾಗಲೂ ಬಂದಿದ್ದರು. ನೀವು ಮುಖ್ಯಮಂತ್ರಿ ಆಗ್ತೀಯಾ ಅಂತ ಹೇಳಿದ್ವಿ, ಆವಾಗಲೂ ಬಂದಿದ್ದರು. ರಾಜಕುಮಾರ್ ಅಪಹರಣ ಆದಾಗ ಕೆ.ಎಚ್. ಪಾಟೀಲ್ ಮಂತ್ರಿಗಳಿದ್ದಲ್ಲ, ಅವರು ಎಸ್ ಎಂ ಕೃಷ್ಣ ಮನೆಗೆ ನಮ್ಮನ್ನು ಕರ್ಕೊಂಡೋಗಿದ್ರು. ಬಹಳ ಚಿಂತಾಕ್ರಾಂತ ಇದ್ರು ಗಂಡ ಹೆಂಡತಿ ಇಬ್ಬರು. ಆ ನಂತರ ಬರ್ತಾರೆ 108 ನಂತರ ಏನು ಭಯವಿಲ್ಲ ಅಂತ ಹೇಳಿದ್ವಿ. ಹೀಗಾಗಿ ಅವರಿಗೂ ನಮಗೂ ಒಂದು ನಿಕಟವಾದ ಪ್ರೀತಿ ವಾತ್ಸಲ್ಯ ಇತ್ತು. ಒಂದು ಬಾಂಬೆಯಲ್ಲಿ ಗವರ್ನರ್ ಇದ್ದಾಗ ನಾವು ಯಾತಕ್ಕೆ ಹೋದಾಗ ನಮ್ಮನ್ನು ಅವರೇ ಫೋನ್ ಮಾಡಿ ಕರೆಸ್ಕೊಂಡಿದ್ರು, ಬಹಳ ಮಾಡಿದ್ರು. ಅಂತಹ ಒಬ್ಬ ವ್ಯಕ್ತಿ ನಿಧನ ಆಗಿರುವುದು ಒಂದು ಸರ್ವ ಸಮಾಜದ ಕುಲಕ್ಕೂ ನಷ್ಟ. ರಾಷ್ಟ್ರಪ್ರೇಮಿಗಳು. ಇವತ್ತು ಸರ್ಕಾರ ಏನಾದರೂ ಆರ್ಥಿಕ ಅವಲಂಬನೆ ಹೆಚ್ಚು ಮಾಡಿಕೊಂಡಿದೆ ಅಂದರೆ ಅದಕ್ಕೆ ಎಸ್ ಎಂ ಕೃಷ್ಣವರ ದೂರದೃಷ್ಟಿಯೇ ಕಾರಣ ಅನ್ನೋ ಮಾತು ಹೇಳ್ತಾ, ಅವರಿಗೆ ಚಿರಶಾಂತಿ ದೊರೆಯಲಿ ಅಂತ ಹೃದಯಾರೆ ಭಗವಂತನನ್ನು ಪ್ರಾರ್ಥಿಸ್ತೀನಿ.